ಎಲ್ಲರಿಗೂ ಶುಭೋದಯ ಅಭಿಮಾನಿಗಳೇ. ಗುಬ್ಬಿಂದ ಟೈಮ್ ಆಗೈತಿ ಈಗ. ಅಕ್ಕಿ ಹೋಗಾಕೆದ ಬೇಗ. ತಿಂಡಿ ಕೊಟ್ಟಿನ ಅವಳು. ಸ್ವಲ್ಪ ಬಿರಿಯಾನಿ ಬಿಸಿ ಮಾಡ್ತಾಯಿದ್ದೀನಿ. ಡಬಾನು ಕಟ್ಟಬೇಕು. ಅಪ್ಪುನು ಹೊರಡ್ತಾ ಇದ್ದಾನೆ. ಈಗ ಯಾಕೋ ಗುಬ್ಬಿ ಸುರೇಖ ಪತ್ತೇನೂ ಇಲ್ಲ. 7ಆದರೂ ಟೈಮ. ಫೋನ್ ಮಾಡಿದ್ರೆ ಬರತೇನು ಮೇಡಮ್ ಅಂದರು. ಚಿನ್ನೂ ಜಿಮ್ ಕ್ಲಾಸಿಗೆ ಹೋಗಿದ್ದಾರೆ. ಸ್ವಲ್ಪ ಸಣ್ಣ ಸಣ್ಣ ಮಳೆ ಹನಿ ಬರ್ತಾಯಿದೆ. ನಾನು ಈಗ ಪಟ್ ಪಟ್ ಏನಾದರೂ ಮಾಡ್ಕೋಬೇಕು ಹುಡುಗರಿಗೆ ಡಬಾಗ. ಬಿಳಿ ಬಟಾಣಿ ನೆನೆಸಿದ್ದು ಕುದಿಸ್ಲಿಕ್ಕೆ ಇಟ್ಟಿದ್ದೀನಿ. ಪಲ್ಯದು ಮಾಡ್ತೀನಿ. ಆಮೇಲೆ ಇವತ್ತಿನ ವ್ಲಾಗ್ ಒಳಗೆ ಏನು ವಿಶೇಷ ಅಂತಂದ್ರೆ, ಬೆಳಗ್ಗಿಂದ ಸಾಯಂಕಾಲದಗೂ ನಾ ದಿನಾಲು ಇವತ್ತಿನ ದಿನ ಒಳಗೆ ಏನೇನು ಮಾಡ್ತೀನಿ, ಮತ್ತು ಯಾರು ಬರ್ತಾರಂತ ಗೊತ್ತಿಲ್ಲ ನಂಗೆ. ಬರ್ಬೋದು, ನಾವು ಎಲ್ಲೋ ಹೋಗ್ಬೋದು, ಅದು ನಂಗೆ ಗೊತ್ತಿಲ್ಲ. ನೋಡೋಣ ಏನಾಗ್ತದೆ. ನೀವು ನೋಡಕ್ಕೆ ನಮ್ಮ ಜೊತೆ ನಡೀರಿ. ಕುಕ್ಕರ್ ತೆಗೆದೆ, ಇದ್ರ ಅನ್ನ ಬಿಸಿ ಮಾಡಕ್ಕಿಟ್ಟೆ. ಇದು ಬಟಾಣಿ ಇದೆ. ಮತ್ತು ಖಾರದ್ದು ಎಲ್ಲ ಇದೆ, ಬಿಸಿ ಮಾಡಬೇಕು. ಆಮೇಲೆ ಇಷ್ಟೆಲ್ಲ ಪಾತ್ರೆ ನೋಡಿ, ನಿನ್ನೆ ಊಟ ಮಾಡಿದ್ದಿದೆಲ್ಲ. ಹಾಲ ಪ್ಲೇಟ್ ಒಳಗೆ ಹಾಕಿಟ್ಟಿದ್ದೀನಿ. ಟೈಮ್ ಆಗೈತೆ ಅವ್ನು ಕುಡಿಯೋಕೆ. ಅನ್ನ ಚಲೋ ಐತ್ಲ. ಪಾಪ ಅಪ್ಪು ನಾ ಅನ್ನ ತಿನ್ನಲಿಲ್ಲ ನೋಡು. ಅಲ್ಲ, ಈಗ ಸ್ವಲ್ಪ ನಾಷ್ಟ ಮಾಡ್ಬೋದಾಗಿತ್ತು. ನೀರಿನ ಬಾಟಲ್ ತೊಗೊಂಡಿಯಲ್ಲ ನಿಂದ? ಮಳೆ ಸಡನ್ನಾಗಿ ಸ್ಟಾರ್ಟ್ ಆಯ್ತು. ಅದು ಮತ್ತೆ ನಿಂತಿತ್ತು, ಮತ್ತೆ ಈಗಿಲ್ಲ ಜಿಬರ್ ಜಿಬರ್ ಸ್ಟಾರ್ಟ್ ಆಗಿತ್ತು. ಹುಷಾರಾಗಿ ಮಾಡ್ಕೊ, ನೀರು ಜಾಸ್ತಿ ಕುಡಿಯಲಿ. ಅದು ಆ ಕಡೆ ಸೈಡ್ಗೆ ಇಡು. ಮತ್ತು ಇದು ಡಬ್ಬಗಳು ತೊಗೊಕೊಡು ನಂಗೆ. ಮತ್ತು ಸ್ವಲ್ಪ ಪೇಸ್ಟ್, ಈರುಳ್ಳಿ ಪೇಸ್ಟ ಇದಕ್ಕೆ ಪಲ್ಯ. ಅಪ್ಪನ ಡಬ್ಬ ರೆಡಿ ಆಗದ, ಸಮುಂದು ಡಬ್ಬ ರೆಡಿ ಆಗೈತಿ. ತಂದು ಚಪಾತಿ ಅದು. ಈಗ ನಾನು ಅಲ್ಲಿ ಚಹಾ ಇಟ್ಟು ಬಂದಿದ್ದೀನಿ. ಹಾಲ್ದವರು ಬರ್ತಾರೆ. ಈ ಡೆಟಾಲ್ದು ಘಮ್ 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 ವಾಸ ಚಲೋ ಐತ್ಲ. ನಂಗೆ ಇಷ್ಟ ಆಗ್ತೈತೆ ಅದು ಡೆಟಾಲ್ದು ವಾಸ. ಚಲೋ ಆಯ್ತು. ಮತ್ತೊಂದು ಸ್ವಲ್ಪ ತಂದಿಡ್ಬೇಕು. ದೊಡ್ಡ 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 ಬಾಟಲ್ ಸಿಕ್ಕಿದ್ವು ಅಂದ್ರೆ ಡೆಟಾಲ್ದು ಬಟ್ಟೆ ಒಳಗೂ ಒಂದು ಸ್ಪೂನ್ ಹಾಕಕ್ಕೆ ಬರ್ತೈತಿ. ನಮ್ದು ಡೈಲಿ ಯೂಸ್ ಮಾಡೋದು ಮಷಿನ್ ಒಳಗೆ. ಪಲ್ಯ ರೆಡಿ ಆಗೈತಿ. ಆಮೇಲೆ ಇಲ್ಲಿ ಬಿಳಿ ಬಟಾಣಿ. ಬ್ಯಾಗ್ ಎಷ್ಟು ವಜನ್ ಆಗೈತಿ ನೋಡಿ ಶಾಂಭವಿ. ಅನ್ನ ಏನು ಡಬ್ಬಾನು ತೊಗೊಂಡು ಹೋಗ್ತಾ ಇದ್ದಾಳೆ. ಮತ್ತು ಅವಳು ಅಲ್ಲಿ ಭೇಟಿ ಆಗ್ತಾಳ ಅವಂಗ, ಅವ ಡಬ್ಬ ಕೊಡೋಕೆ ಚಲೋ ಆಗ್ತೈತಿ. ಎಷ್ಟೊಂದು ಅನುಕೂಲ ಆಗ್ತೈತಿ ನೋಡಿ ಹಿಂಗಿರೋದ್ರಿಂದ. ಚಿನ್ನು ರೆಡಿಯಾಗಿ ನಿಂತಾರ ಸಮೂ ಬಿಡಾಕ. ತರಕಾರಿ ತೊಗೊಂಬ ಅಂತ ಇದ್ದೀನಿ ಈಗ. ಬಾಯ್ ಶಾಂಭವಿ.
ಚಿನ್ನು, ಬೇಗ ಬಂದ್ಬಿಡ್ರಿ. ನೋಡಿ. ಹಾಂ ಹಾಂ ಇವತ್ತಂತೂ ನಮ್ಮ ಮನೇಲಿ ಭಾಳ ಕೆಲಸ ಅದಾವ. ಎಲ್ಲ ಸಾಮಾನುಗಳು ನಮ್ದು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಆಗ್ಯಾವ ಇವತ್ತು. ಮತ್ತು ನಿನ್ನೆ ಪಾಪುನು ಬಂದಿತ್ತಲ್ಲ, ಎಲ್ಲ ಆಟ ಆಡೋದು, ಎಲ್ಲರೂ ಮನೆ ಒಳಗೆ ಎಲ್ಲರೂ ಜನ ಅದು ಇದು ಅಂತಂದಮೇಲೆ ಎಲ್ಲ ಇಟ್ಕೋತೀವಿ. ಈಗ ಚಿನ್ನೂನು ನಾವು ಹೊರಗಡೆ ಹೋದ್ರೆ ಚಿನ್ನೂನ್ ಕೆಲಸಗಳು ಇದ್ದು ಅಂತಂದ್ರೆ ಈ ಥರ ಎಲ್ಲ ನನಗೆ ಹಚ್ಬಿಡ್ತಾರೆ. ನಾ ಮಾಡೋದು ಪಾಪ ಎಲ್ಲ ಅವ್ರು ತೆಗ್ದಿರ್ತಾರೆ ಹಾಸಿಗೆ ಇದು ಎಲ್ಲ ಮೊದಲು. ಟೈಮು 9:30 ಆಯಿತು. ಸುರೇಖಾನೆಲ್ಲ ಅದು ಒರ್ಸ್ಕೊಳತ್ತಾಳ ಈಗ. ನಿನ್ನೆ ಎಲ್ಲ ನಿಂತ ಎಲ್ಲ ಗಲೀಜಾಗೈತೆ. ಚಿನ್ನದ ಬ್ಯಾಗ್ನು ರೆಡಿ ಆಯ್ತು ನೋಡಿ. ಚಿನ್ನನು ಕರೆಕ್ಟ್ ಟೈಮ್ 10 ಆಯ್ತು ನೋಡ್ರಿ. ನಿನ್ನೆ ಪಾಪ ಕಾರ್ ತೊಳೆದು ಮಾಡಿ ಹೋಗಾಕ ನಿನ್ನೆ 11 ಗಂಟೆ ಮಾಡಿದ್ರು. ಮತ್ತು ಇವತ್ತು ನಮ್ಮ ಮನೆಗೂ ಕಾರ್ ತೊಳೆಯೋರಂಗೆ ಬರುವಂಗೆ ಆಶೀರ್ವಾದ ಮಾಡಿ ನಮಗೆ. ನಾ ಹೇಳಿದಂಗೆ ಒಂದೊಂದು ಒಂದೊಂದು ನೀವು ಮಾಡ್ತಾ ಇದ್ದೀರ ಆಶೀರ್ವಾದ. ಅದೇ ರೀತಿ ಚಿನ್ನು ಕಾರ್ ತೊಳೆಯೋದು ಬೇಡ ಪಾಪ, ಭಾಳ ಟೈಮ್ ಹೋಗಿತ್ತು ನಿನ್ನೆ. ಮತ್ತು ಯಾರಾದರೂ ಕಳಿಸ್ಲಿ ದೇವ್ರ, ಅವ್ರಿಗೆ ನಾವು ಸಹಾಯ ಮಾಡ್ತೇವೆ. ಆಯ್ತು ಚಿನ್ನು, ಮೊಬೈಲ್ ತಗೊಂಡ್ರಲ್ಲ. ಟೈಮ್ 11 ಗಂಟೆ ಆಗ್ಲಿಕ್ಕೆ ಬಂದದ. ನಾವು ಸುರೇಖ ಮತ್ತು ನಾವು ಬಿಡ್ತೀವಿ. ಪಟ್ ಪಟ್ ಮಾಡ್ಕೊಂಡ್ಲೆ ಪಾಪ ಅವಳು ಕೆಲಸ ಎಲ್ಲ ಸಕ್ರೆ ಇದು ಕಟ್ಕೊಂಡು ಇಲ್ಲಿ ಹೆಂಗೆ ಕಟ್ಕೊಂಡು ನೋಡಿ. ನಂದು ಟೈಮ್ ಆಯ್ತು ಈಗ ನನ್ನ ಡ್ಯೂಟಿಗೆ ಹೋಗೋದೆ. ನಂದು ಈಗ ಜಿಮ್ ಕ್ಲಾಸಿಗೆ ನಾ ಹೋಗಬೇಕು. ನಿನ್ನೆ ನಾನು ಮಿಸ್ ಮಾಡ್ಕೊಂಡಿದ್ದೀನಿ. ಮೇಡಮ್ ಫೋನ್ ಮಾಡಿದ್ರು, ಇವತ್ತು ಬೇಗ ಬರ್ರಿ ಅಂತ. ಪಟಾಫಟ್ ರೆಡಿ ಆದೆ, ಎಲ್ಲ ಚಲೋ ಆಯಿತು. ಆರಾಮ್ ನಾನು ಸುರೇಖ ಮಾತಾಡ್ಕೊಂತ ಆರಾಮ್ ಹೋಗ್ತೀವಿ. ಮತ್ತೆ ನಮ್ಮ ಮನೆಯವ್ರು ಬರುವಾಗ ಬರ್ತೀನಿ, ಇಲ್ಲಾಂದ್ರೆ ನೋಡ್ಕೊಳ್ಳೋಣ. ಆಮೇಲೆ ಅಲ್ಲೆಲ್ಲರಿಗೂ ಭೇಟಿ ಆಗೋಣ. ಈಗ ನಡೀರಿ, ಟೈಮ್ ಆಗೈತಿ. ಏನೇನು ನೋಡಿ ಇಲ್ಲಿ ಛತ್ರಿ ತಗೊಂಡು ತಲೆ ಮೇಲೆ ಏನೋ ತಗೊಂಡೆ ಹೋಗ್ತಾ ಇದ್ದಾಳೆ. ಇಂದಾಗ ಮಳಿ ಚಲೋ ಆಗೈತಿ, ಛತ್ರಿ ತಗೊಂಡೆ ಶುರು ಮಾಡಿದ್ದೀನಿ ನಾನು. ಹೌದು ಸುರೇಖ, ಬಾಯ್ ಬಾಯ್ ಮಾ, ಬೆಳಿಗ್ಗೆ ಬೇಗ ಬಾರವಾ. ಹೊರಗಡೆ ಗಂಡ್ಮಕ್ಳು ಮಾಡ್ತಾ ಇದ್ದಾರೆ ಅನಿಸ್ತದೆ, ನಾ ಇಲ್ಲಿ ಕೂತ್ಕೋತೀನಿ. ಮಳೆ ಎಲ್ಲ ಬಂದು ಹಸಿ ಕಿಚ್ಚಾಗೈತೆ ನೋಡಿ, ಎಲ್ಲ ಕಡೆ ಮಳೆ ಬರ್ತೈತೆ. ನಾವು ದಾರಿ ಕಾಯ್ತಾ ಇದ್ದೀನಿ, ರೆಡಿಯಾಗಿ ಬಂದೀವಿ ಈಗ. ನೋಡುವ ಏನಾಗ್ತದೆ. ಯಾರ್ಯಾರು ಆರಾಮಾಗಿ ಬಂದ್ವಿ. ರಾಖಿ ಮೇಡಮ್ ಬಂದಾರ, ಅವರು ಅದಾರ. ಈಗ ಅನುರಾಧ ಮ್ಯಾಮ್ ಯಾವ ಬರ್ತಾರೆ ನೋಡೋಣ, ಬರಲಿ ಆರಾಮಾಗಿ. ನನಗೆ ಇವ್ರು ಎಕ್ಸಸೈಸ್ ಚೆನ್ನಾಗಿ ಮಾಡಿಸ್ತಾರೆ, ನನಗೆ ಭಾಳ ಖುಷಿ ಆಗ್ತದೆ ಅವ್ರು ಬಂದ್ಮೇಲೆ. ವಾರ್ಮಪ್ ಅವ್ರು ಮಾಡೋದು ಭಾಳ ಮಸ್ತ್ ಐತಿ, ಭಾಳ ಮಸ್ತ್ ಮಾಡಿಸ್ತಾರೆ. ಖುಷಿ ಖುಷಿಯಿಂದ ಮಾಡ್ತೀನಿ, ಶುರು ಮಾಡ್ತೀನಿ ಇವತ್ತಿನ ದಿನ ನನ್ನ ಜಿಮ್ಮದ. ನೋಡಿ, ಬೆವರಂದ್ರೆ ಈ ರೀತಿ ಇರ್ತದೆ, ವರ್ಕೌಟ್ ಅಂದ್ರೆ ಈ ರೀತಿ ಇರ್ತದೆ. ನಿಜವಾಗ್ಲೂ ಜಿಮ್ ಅಂದ್ರೆ ಭಾಳ ಸ್ಪೆಷಲ್ ಅದ. ಅದು ಎಲ್ಲರೂ ಹೋಗ್ತಾರಲ್ಲ, ಇದು ಕಾಪಿರೈಟ್ ಬರ್ತಾ ಇದೆ, ನಾ ಆಮೇಲೆ ಮಾತಾಡ್ತೀನಿ. ಮುಗೀತು ಕ್ಲಾಸ್ ನಂದೀಗ, ಹೋಗೋಣ ಮನೆಗೆ ಬೇಗ. ಇವತ್ತು 1 ಗಂಟೆಗೆ ಮುಗ್ದದ, 1 ಗಂಟೆ ಈ ಟೈಮ್. छान दिसा आज जॉकेट छान दिसाले. ಬರ್ತಾ ಇದೆ ನೋಡಿ ರೋಡ್ ಮೇಲೆ, ಈ ಥರ ರೋಡ್ ಇದೆ, ಆರಾಮಾಗಿ ನಡ್ಕೋತ ಹೋಗ್ತಾ ಇದ್ದೀನಿ. ಮನೆಗೆ ಬಂದೆ, ಮನೆಗೆ ಬರೋ ತನಕ ಪಾರ್ಸಲ್ ಬಂದಾವ. ಚಿನ್ನು ಪ್ಯಾಂಟ್ ಅಂತ, ಜಿಮ್ ಸಲುವಾಗಿ ಪ್ಯಾಂಟ್ ಅಂತ. ಚಿನ್ನು ಅಂತಾರೆ, ಎಷ್ಟು ಬಟ್ಟೆ ತೊಗೊಳೋದು ಸಾಕು, ಈಗ ಭಾಳ ಬಟ್ಟೆ ಆಗ್ಯಾವಂತ. ಹಂಗೆ ಮಾಡೋಕ್ಕಾಗಲ್ಲ, ಬಟ್ಟೆಗಳಂತೂ ಬೇಕಾಗ್ತಾವೆ ಒಂದಾದ್ಮೇಲೆ ಒಂದು. ಇಲ್ಲಿ ನೋಡಿ, ಒಂದು 10 ನಿಮಿಷ ಒಳಗೆ ಬಂದೆ ನಾನು ಪಟ್ ಪಟ್. ಚಿನ್ನು ಬರೋ ಟೈಮ್ಗಿಂತ ಮೊದಲು ಎಲ್ಲ ಸ್ನಾನ ಮುಗಿಸ್ಕೊಳ್ಳೋನು. ಆ ಜಿಮ್ ಕ್ಲಾಸಿಗೆ ಹೋಗೋ ಖುಷಿ ಇರ್ತದಲ್ಲ, ಭಾಳ ಬೇರೆನೇ ಇರ್ತದ. ಮನೆ ಒಳಗೆ ನಾವು ಟ್ರೆಡ್ಮಿಲ್ ತಂದು ಮಾಡ್ತೇವಂತಂದ್ರೆ ಆಗಲ್ಲ. ಎಲ್ಲ ಅವರು ಅಲ್ಲಿ ಮ್ಯಾಮ ನಮ್ಗೆ ಯಾವ ರೀತಿ ಎಲ್ಲ ಹೇಳೋದು, ನಡೀರಿ ಮಾಡಿ ನಡೀರಿ, ಎಲ್ಲ ಚಲೋ ಹಿಂಗೆ ಮಾಡ್ಕೋರಿ ಅಂತ ಭಾಳ ನಮಗೆ ಪುಷ್ ಮಾಡ್ತಾರೆ ಅವ್ರು, ಚಲೋ ಮಾಡಿರಿ ಎಲ್ಲ ಅಂತ ಹೇಳಿ. ಹಂಗೆ ಏನಿಲ್ಲದ ಜಿಮ್ ಬಿಟ್ಟ ಮೇಲೆ ನಾವು ಬಾಡಿ ನಮ್ದು ಇದಾಗ್ತದ ಅಂತ ಅನ್ನೋದು ಅದು ಸುಳ್ಳದ. ಬಿಡೋದು ಯಾಕೆ? ಬಿಡೋದ ಬೇಡ. ಎಷ್ಟು ಆಗ್ತದ ನಮ್ಮ ಕೈಯಿಂದ, ನಾವು ಇರೋ ತನಕ ನಾವು ಹೆಂಗೆ ಊಟ ಮಾಡ್ತೀವಿ ಹಾಗೆಲ್ಲ ಮಾಡ್ತೀವಲ್ಲ, ಹಂಗೆ ಆರೋಗ್ಯನೂ ನಮ್ಗೆ ಬೇಕಲ್ಲ. ಎಕ್ಸಸೈಸು ಬಾಡಿ ಇಂಪಾರ್ಟೆಂಟ್ ಅದಲ್ಲ, ಏನು ಮಾಡಕ್ಕೆ ಬರಲ್ಲ, ಒಬ್ಬೊಬ್ಬರಿಗೆ ಮನೆ ಒಳಗೆ ಮಾಡೋಕ್ಕಾಗಲ್ಲ. ಈಗೆಲ್ಲ ಸುರೇಖ ಬಟ್ಟೆಗಳು ಮಡ್ಚಿಟ್ಟಾಳ ನೋಡಿ, ಬ್ಯಾಗ್ನು ತೊಳೆದಿಟ್ಟಾಳ. ಇದು ಎಷ್ಟೊಂದು ಹೆಲ್ಪ್ ಆಗ್ತದೆ ಕೆಲಸದವರಿಂದ. ಅದು ಅವರಿಂದ ನಮ್ಗೆ ಅನುಕೂಲ ಅದಾವ, ಅನನುಕೂಲ ಅದ, ಭಾಳ ಅದಾವ. ನಾವು ಎಷ್ಟು ಆಗ್ತದ ಅಷ್ಟು ಹಚ್ಕೊಂಡು ಮಾಡ್ಕೊಂಡು ನಮ್ಮ ಕೆಲಸಗಳು ಮಾಡ್ಕೋಬೇಕಾಗ್ತದ. ಯಾಕಂತಂದ್ರೆ ಒಂದೇ ಒಬ್ಬರೇ ಮಾಡ್ಬೇಕಂತಂದ್ರೆ ಆಗಲ್ಲ. ಎಲ್ಲರೂ ಕೈಗೂಡ್ಸಿದ ಮೇಲೆ ನಾವು ಎಷ್ಟು ಸಾಧನೆ ಮಾಡಕ್ಕೆ ಸಾಧ್ಯ ಅದ. ನಾನು ಜಿಮ್ಮಿಗೆ ಹೋಗ್ಲಿಕ್ಕೆ ಕಾರಣ ಸುರೇಖನೂ ಅದಾಳ. ಸ್ವಲ್ಪ ಕಟ್ ಮಾಡ್ಬೇಕೇನು ಅಲ್ಲಿ ನಡು. ಪೇರು ತೊಗೊಂಬಂದಿದ್ದಾರೆ ನೋಡಿ, ಈಗ ಬಂದರು. ಮತ್ತು ಮತ್ತೆ ಬರುವ ಖಾಲಿ ಕೈಲಿ ಯಾವಾಗೇನು ಬರಲ್ಲ ಇವ್ರು. ಏನಾದ್ರು ದಾರಿ ಒಳಗೆ ಅವ್ರಿಗೂ ವ್ಯಾಪಾರ ಆಯಿತು. ಅದು ತೆಗೀರಿ ಅದು, ಅದಕ್ಕೆ ಕಟ್ ಮಾಡಿದೆ ಅದು ನೋಡೋ ಸಲುವಾಗಿ. ಅದು ಬೀಜ ಅಂತ ತೆಗಿತಾರೆ ನೋಡಿ, ತೆಗೆದು ತಿನ್ರಿ. ಮತ್ತು ಪಕ್ಷಿಗಳು ಹಾಕಾಗ ಬರ್ತದೆ ಬೀಜ. ಇಲ್ಲ. ಹಾಂ, ಮತ್ತು ಬೆಳಿಗ್ಗೆನೂ ಬೇಗ ಹೇಳ್ತೀರಾ, ಮತ್ತು ಹಿಂಗಾಗಿ ಮತ್ತೆ ನಿದ್ದೆ ಸರಿಯಾಗಿ ಆಗಲಿಲ್ಲ ಅಂದ್ರೆ ಏನು ಮಾಡೋರು? ಸ್ವಲ್ಪ ಪಾತ್ರೆ ಹಚ್ಚಿ ಹೋಗ್ಯಾಳ, ಗಡ್ಬಡಿ ಒಳಗೆ ಮಾಡ್ತಾ ಇದ್ದಾಳೆ ಎಲ್ಲ ಕೆಲಸ. ಆಮೇಲೆ ನಾನು ಹಾಲು ಕಾಸಾಕಿಟ್ಟಿದ್ದೀನಿ, ಪಲ್ಯ ಅದು ಬಿಸಿ ಮಾಡಿಕೊಂಡೆ, ಸಾರು ಐತಿ ಇಲ್ಲಿ, ಸಾರು ಎಲ್ಲ ಬಿಸಿ ಮಾಡಿಕೊಂಡೆ ಸ್ವಲ್ಪ. ಎಲ್ಲ ಪಲ್ಯ ಬಿಸಿ ಮಾಡಿಟ್ಟಿದ್ದೀನಿ. ಸ್ವಲ್ಪ ಅನ್ನ ಐತೆ ನಮಗೆ ಇಲ್ಲಿ, ಸ್ವಲ್ಪ ಅನ್ನ ತಿಂತೀನಿ ಈಗ. ಮತ್ತು ನಾಳಿದೆಲ್ಲ ವಿಡಿಯೋ ಎಡಿಟಿಂಗ್ ಮಾಡ್ಕೋತೀನಿ. ಸಮೂ ಮೊಬೈಲ್ ಬೇಕಾಗ್ತದೆ ಆಕಿ ಪಾಪ, ಆಕಿ ತೊಗೋತಾಳ. ಎಲ್ಲ ಇಲ್ಲಿ ಕಟ್ಟಿಟ್ಟಿದ್ದೀನಿ ಹಿಂಗೆ. ಇಲ್ಲೆಲ್ಲ ಅದಾವ ಚೌಳಿಕಾಯಿ ಅದು ಇದು ಕ್ಲೀನ್ ಮಾಡೋದೈತಿ. ಸುರೇಖಾನು ಬರ್ತೇನೆ ಅಂದಾಳ ಈಗ. ಒಂದು ಸ್ವಲ್ಪ ಬೇಗ ಬಂದ್ರೆ ಅಂದ್ರೆ ಚಲೋ ಆಗ್ತದೆ. ನೋಡು ನೀನೇನು ಮಾಡ್ತಾ. ಎಲ್ಲ ಊಟ ಅದು ಮಾಡಿ ಹಿಂಗೆ ಇಟ್ಟು ಹೋಗ್ತಾರೆ ನೋಡಿ. ಇದ್ರ ವಾಶ್ ಸಿಂಕ್ ಒಳಗೆ ಇಡೋದನ್ನೇ ಇಲ್ಲ ಅವ್ರೆ, ಇಲ್ಲೇ ಇಟ್ಬಿಟ್ಟಿರ್ತಾರೆ ಯಾವಾಗಲೂ ಹಿಂಗೆ ಎಬ್ಸಿ. ಮತ್ತು ಇದು ಬೀಜ ಅದೆಲ್ಲ ತೆಗೆದಿಟ್ಟಿದ್ದಾರೆ, ಅದೆಲ್ಲ ಹಾಕಬೇಕು ಪಕ್ಷಿಗಳಿಗೆ. ಮತ್ತು ನಾನು ಇವತ್ತು ಊಟನೂ ಪಾಪ ಪಕ್ಷಿಗಳು ಕೊಟ್ಟಿಲ್ಲ, ಮೊದಲು ಊಟ ಕೊಟ್ಬಿಡ್ತೀನಿ. ಎಲ್ಲ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಊಟ ತೊಗೊಂಡಿದ್ದೀನಿ ಅವರಿಗೆ. ಈಗ ಊಟ ಹಾಕೇ ಬಿಡೋನು, ಒಂದು ಸ್ವಲ್ಪ ತಿಂತಾರ. ಮಳೆ ಒಂದು ಸಣ್ಣ ಜಿಬು ಜಿಬು ಚಾಲು ಆಗಿತ್ತು ಪಾಪ, ಅದಕ್ಕೆ ಅವ್ರಿಗೆ ಬಂದು ಊಟ ಮಾಡೋಕೆ ಆಗ್ತಾ ಇಲ್ಲ. ನೋಡೋಣ. ನಂದು ಎಲ್ಲ ಸ್ನಾನ ಅದು ಆಯಿತು. ಆಮೇಲೆ ಸ್ವಲ್ಪ ಊಟ ಮಾಡ್ಕೋತೀನಿ, ವಿಡಿಯೋ ಎಡಿಟಿಂಗ್ ಮಾಡ್ತೀನಿ. ಮತ್ತು ಸುರೇಖನು ಬರಾಕಿದಾಳ. ಕೆಲಸಗಳು ಭಾಳಷ್ಟು ಅದಾವ. ಎಷ್ಟು ಬೇಗ ಆಗ್ತದ ಅಷ್ಟು ಕೆಲಸಗಳು ಮುಗಿಸ್ಕೊಂಡು ಕಣ್ ತುಂಬ ನಿದ್ದೆ ಮಾಡ್ತೀನಿ. ನನಗೆ ಬೆಳಿಗ್ಗೆ ಬೇಗ ಏಳಬೇಕು, ಯಾಕಂದ್ರೆ ನಾನು ಅಪ್ಪು ಹೋಗೋದ ಟೈಮ್ 6:30.
6:30ದಿಂದ ಅವ್ನು 7 ಒಳಗೆ ಅವ್ನು ಕಳಿಸ್ಬೇಕು ನಾನು. ಅಷ್ಟು ಲೇಟ್ ಮಾಡ್ಕೋತ ಕೊಡೋದು ಬೇಡ. ಎಷ್ಟು ಆಗ್ತದೆ ಅಷ್ಟು ನಾ ಬೇಗ ಏಳ್ತೀನಿ. ಇಷ್ಟು ದಿನಾನೂ ನಾ ಬೇಗ ಎದ್ದಿದ್ದೀನಿ. ಈಗ ಒಂದು ಸ್ವಲ್ಪ ಬೇಗ ಏಳಕ್ಕೆ ಆಗ್ತಾ ಇಲ್ಲ. ಈಗ ರೂಢಿನ ಮಾಡ್ಕೋಬೇಕಂತ ನಾ ಡಿಸೈಡ್ ಮಾಡಿದ್ದೀನಿ. ಬೇಗ ಏಳ್ತೀನಿ ಮತ್ತು ನನ್ನ ನನ್ನ ಕೆಲಸಗಳು ಮುಗಿಸ್ಕೊಂಡ್ಬಿಡ್ತೀನಿ. ಈಗ ಹಶು ಆಗೈತಿ, ಊಟ ಮಾಡ್ತೀನಿ. ನೀವು ಊಟ ಮಾಡ್ಕೊಳ್ರಿ, ಆರಾಮ್ ಮಾಡಿ, ಸ್ವಲ್ಪ ರೆಸ್ಟ್ ಮಾಡಿಬಿಟ್ಲು. 6 ಗಂಟೆ ಆಗ್ಲಿಕ್ಕೆ ಬಂದದ. ಅವಾಗಿಂದ ಸ್ವಲ್ಪ ಎಲ್ಲ ನಾ ವಿಡಿಯೋ ಎಡಿಟಿಂಗ್ ಮಾಡ್ಕೊತೇನಿ. ಮತ್ತು ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ. ಸ್ವಲ್ಪ ರೆಸ್ಟ್ ಮಾಡಿದೆ ಹಂಗೆ. ಮತ್ತು ಇದು ಶಾಮ, ನೀನೇ ಸ್ಕೂಟಿ ತೊಗೊಂಬಂದಿಯ ಈಗ? ಅಪ್ಪುಗೆ ಆಮೇಲೆ ಮತ್ತೆ ನೀ ಕರ್ಯಾಕ ಹೋಗಾಕೆ. ಆಯಿತು, ಮಳೆ ಏನಿಲ್ಲಲ್ಲ? ಸಂಜೆ ಬರೋ ಮಳೆ ಅಷ್ಟು ಬೆಳಿಗ್ಗೆನೂ ಸ್ಟಾರ್ಟ್ ಆಗಿತ್ತು. ನಾ ಜಿಮ್ಮಿಗೆ ಹೋಗುವಾಗ ಹೋಗಿ ಬಂದೆ ಇವತ್ತು. ಚಲೋ ಐತೆಲ್ಲ, ಬೇಗ ಹೋಗಿದ್ದೆ. ಮತ್ತು ನಾಳೆನೂ ಬೇಗ ಬರ್ತೇನೆ ಅಂತ ಹೇಳೀನಿ. ಹ್ಞೂ ಅಂತಂದಾರೆ, ಬರ್ರಿ ಅಂತ ಹೇಳಿ. 7 ಗಂಟೆ ಆಗ್ಲಿಕ್ಕೆ ಬಂತು. ಚಿನ್ನು ಇನ್ನೂ ಬಂದಿಲ್ಲ, ಅಪ್ಪುನು ಪಾಪ ಬಂದಿಲ್ಲ. ಚಾಯ್ ಅದು ಮಾಡ್ಕೊಂಡು ಕುಡಿತೀನಿ. ನೆಗಡಿ ಬಂದಂಗೆ ಆಗೈತಿ, ಒಂಥರ ಸುಸ್ತಾದಂಗೆ, ಮತ್ತು ಎಲ್ಲ ಕಣ್ಣದು ನುಸೋದು ಹಿಂಗೆಲ್ಲ ಆಗತೈತಿ. ಕ್ಲೈಮೇಟ್ ಸರಿ ಇಲ್ಲ, ಅದ್ರ ಸಲುವಾಗಿ ಆಗ್ತಾ ಇದೇನೋ ಗೊತ್ತಿಲ್ಲ. ಏನು ನಿದ್ದೆ ಸರಿಯಾಗಿ ಆಗಿಲ್ಲ ಅಂತ ಹಂಗಾಗ್ತಾ ಇದೆ ಗೊತ್ತಿಲ್ಲ. ನೋಡೋಣ, ಆಮೇಲೆ ಸ್ವಲ್ಪ ಬೇಗ ಇವತ್ತು ಮಲ್ಕೊಂಬಿಡೋಣ ಅಂತ ಇದ್ದೀನಿ. ಬೆಳಿಗ್ಗೆ ನನಗೆ ಬೇಗ ಏಳಬೇಕು, ಬೇಗ ಎಲ್ಲ ಕೆಲಸ ಮಾಡ್ಕೋಬೇಕು. ಮತ್ತು ಪಟ್ ಪಟ್ ಹರಿಬರಿ ಹರಿಬರಿ ಮಾಡೋದು ಬೇಡ. ಚಿನ್ನೋಗಿರಲಿ, ಹುಡುಗರ್ಗಿರಲಿ, ಸುರೇಖಾ ಬರ್ತಾಳೆ ಅವಳಿಗಿರಲಿ, ನಂಗೆ ಮೊದಲಿಂದನೂ ಆ ರೀತಿ ಮಾಡೋದು ಇಷ್ಟನೇ ಇಲ್ಲ ನನಗೆ. ಅದ್ರಗಿಂದ ಹೊರಗೆ ಬರೋದೈತಿ ಈಗ. ನಿಧಾನಕ್ಕೆ ಪ್ರೀತಿಯಿಂದ ಟೈಮ್ ತೊಗೊಂಡೆಲ್ಲ ಕೆಲಸ ಮಾಡೋದೈತಿ ಈಗ. ನೋಡೋಣ ಏನೇನಾಗ್ತದೆ ಅದು ಅಂದ್ಕೊಂಡಿದ್ದೀನಿ. ನೀವೆಲ್ಲ ಹರಸ್ರಿ ನನಗೆ, ನಂಗೆ ಆಶೀರ್ವಾದ ಮಾಡಿ ಆ ರೀತಿ ಮಾಡೋ ಥರ. ಶಂಭು ಬೆಳಿಗ್ಗೆ 7 ಗಂಟೆಗೆ ಐತಂತ. ಏನೇನು ನೋಡ್ಕೊತ ತಗೊಂಡಿದ್ದು ಪಾಪ. ಏನಾದ್ರು ಮಾಡ್ಕೋತ ಒಬ್ಬಾಕಿ ಕೂತಿರ್ತಾ ಇಲ್ಲಿ ಒಳಗೆ ಗುದ್ದಾಡ್ಕೋತ. ಚಿನ್ನ ಎಲ್ಲ ಹಾಡು ಹಚ್ಕೊಂಡು ಇವ್ರದ್ದು ಊಟ ಮಾಡಿಸಿರ್ತಾರೆ. ಅಪ್ಪು ಇಲ್ಲ. 9:30 ಆಯ್ತು. ಇವ್ರು ಮತ್ತೀಗ ಹೊಂಟ್ರು ನೋಡಿ, ಅಪ್ಪು ಮತ್ತು ಚಿನ್ನು. ಅಪ್ಪು ಏನೋ ಅಲ್ಲಿ ಅಟೆಂಡೆನ್ಸ್ ಹಾಕಿ ಬಂದಿಲ್ಲಂತ, ತಂಬದ ಮಾಡೋದೈತಿ. ಬರುವಾಗ ಇವರು ಕರ್ಯಾಕ ಹೋಗ್ಯಾರ. ಗಾಡಿ ಒಳಗೆ, ಕಾರ್ ಒಳಗೆ ಹಂಗೆ ಕೂತ್ಕೊಂಡು ಬಂದ್ಬಿಟ್ಟ ನಮ್ಮ ಮರ್ತ. ಮತ್ತು ಆಮೇಲೆ ನೆನ್ಪು ಬಂದದ. ಮತ್ತು ಈಗ ಊಟ ಅದು ಮಾಡಿ ಅಪ್ಪು ಬೇಗ ಬಂದುಬಿಡ್ರಿ, ಸ್ವಲ್ಪ ರೆಸ್ಟ್ ಮಾಡ್ರಂತೆ. ಅದು ನಿದ್ದೆ ಬಂದಿಲ್ಲ ನಿಂಗೆ? ನಿದ್ದೆ ಬಂದಿಲ್ಲ? ನೀ ತೆಗಿತಿ ಬಾಗ್ಲ ಆಮೇಲೆ. ನಂಗಂತೂ ಭಾಳ ನಿದ್ದೆ ಬಂದದ ಇವತ್ತು. ಟೈಮ್ 10 ಗಂಟೆ ಆಗ್ಲಿಕ್ಕೆ ಬಂದದ. ಈಗ ಮಲ್ಕೊಂಡು ಬೆಳಿಗ್ಗೆ ಬೇಗ ಎದ್ಬಿಡ್ತೀನಿ ನಾ. ಒಂದೊಂದು ಸಲ ಭಾಳ ಟಯರ್ಡ್ ಆಗ್ತದೆ, ಭಾಳ ನಿದ್ದೆ ಬರ್ತದೆ. ಇವತ್ತು ಮತ್ತು ಟ್ಯಾಬ್ಲೆಟ್, ಸಿನರೆಸ್ಟ್ ಟ್ಯಾಬ್ಲೆಟ್ ತೊಗೊಂಡೆ, ಸ್ವಲ್ಪ ರಿಲ್ಯಾಕ್ಸ್ ಆಗೈತಿ ಈಗ ಒಂದು ಸ್ವಲ್ಪ. ಅಪ್ಪುದು ಬರ್ತಾರೆ, ಬಂದ ಕೂಡಲೇ ಇವ್ರ ಶಂಭು ಬಾಗ್ಲ ತೆಗಿತಾ ಅಂತ ಸ್ವಲ್ಪ ಆರಾಮ ನಿದ್ದೆ ಮಾಡ್ತೀನಿ. ಮತ್ತು ಆಮೇಲೆ ಬೆಳಿಗ್ಗೆ ಸ್ವಲ್ಪ ಬೇಗ ಏಳ್ತೀನಿ. ಕೆಲಸಗಳು ಭಾಳ ಅದಾವ, ಬೆಳಿಗ್ಗೆ ಶುರು ಆಗಿಬಿಡ್ತದೆ. ಮೋಸ್ಟ್ಲಿ ಜಿಮ್ಮಿಂದ ಮಾಡುವಾಗ ಸ್ವಲ್ಪ ಕೈ ಅದು ಎಲ್ಲ ನುಸ್ತಾ ಇದಾವೆ, ಮೈ ಕೈ ನುಸ್ತಾ ಇದೆ, ಏನೋ ಗೊತ್ತಿಲ್ಲ. ನೋವಾಗಿ ನಮಗೆ ಅದೆಲ್ಲ ಇದನ್ನು ಸಿಗೋದಲ್ಲ, ಗೊತ್ತದ ನಮಗೆ. ಕಷ್ಟಪಡದೆ ಯಾವೂ ಸಿಗಲ್ಲ ಆರಾಮಾಗಿ ಅಂತ. ಆರಾಮಾಗಿ ಸಿಕ್ಕಿದ್ದ ಬಲೂನ್ ಥರ ಉಬ್ತದ ಅಷ್ಟೆ.
ಆಯಿತು ಮತ್ತೆ ವಿಡಿಯೋ ನೋಡಿರಿ, ಇಷ್ಟ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ. ಮತ್ತೇನು ಹೇಳಿದ್ದೀನಿ ನಿಮಗೆ, ಈ ಕ್ಷಣ ನಿಮ್ದದ, ಎಷ್ಟು ಆಗ್ತದ್ರ ನಿಮ್ಮಿಂದ. ನಿಮ್ಮ ಜೊತೆ ಇರ್ತಾರಲ್ಲ ಅವ್ರ ಜೊತೆ ಖುಷಿಯಾಗಿರಿ, ಪ್ರೀತಿಯಿಂದಿರಿ. ಯಾವ ಕ್ಷಣ ಏನಂತ ಗೊತ್ತಿಲ್ಲ.